Hi friends, welcome back to my channel. ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೆಲ್ದಿ ಆಗಿರ್ತಕ್ಕಂಥ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಬಾಳೆ ದಿಂಡಿಂದ ಕೋಸುಂಬರಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಬೆಂಗಳೂರಲ್ಲಂತೂ ಆಲ್ಮೋಸ್ಟ್ ಎಲ್ಲ ಕಡೆ ಈ ಬಾಳೆ ದಿಂಡು ಸಿಗುತ್ತೆ. ಮಾರ್ಕೆಟಲ್ಲಿ ಮತ್ತು ಅಂಗಡಿಗಳಲ್ಲಿ ತರಕಾರಿ ಇಟ್ಕೊಂಡಿರ್ತಾರಲ್ವ, ಅಲ್ಲಿ ನಿಮಗೆ ಇದು ಸಿಗುತ್ತೆ. ಇದು ಬನಾನಾ ಸ್ಟೆಮ್. ಇದ್ರದ್ದು ಮೇಲ್ಗಡೆ ಸಿಪ್ಪೆ ಥರ ಇರುತ್ತಲ್ಲ, ಅದನ್ನೆಲ್ಲ ತೆಗ್ದ್ಬಿಟ್ಟು, ಅಂದರೆ ನಿಮಗೆ ಲೇಯರ್ಸ್ ಗೊತ್ತಾಗತ್ತೆ. ಮೇಲ್ಗಡೆ ನೋಡ್ತಾ ಇದ್ದರೆ ನಮಗೆ ಎಷ್ಟು ತೆಗಿಯೋಕ್ಕೆ ಸಾಧ್ಯನೋ ಅಷ್ಟು ಎಲ್ಲ, ಅಂದರೆ ನಿಮಗಲ್ಲಿ ಸರ್ಕಲ್ ಶೇಪಲ್ಲಿ ಇವಾಗ ನೋಡ್ತಾ ಇದ್ದೀರಲ್ವ, ಲಾಸ್ಟ್ ಇನ್ನು ಒಂದು ಸರ್ಕಲ್ ಇದೆ, ಅದನ್ನು ತೆಗ್ದ್ಬಿಟ್ರೆ ಮುಗೀತು. ಸೊ ಈ ಥರ ನಿಮಗೆ ಇನ್ನು ನೆಕ್ಸ್ಟ್ ನಿಮ್ಗೆ ಈ ರೀತಿ ಸಿಪ್ಪೆ ತೆಗಿಯೋಕ್ಕೆ ಬರದೇ ಇರೋವರೆಗೂ ನೀವು ಇದನ್ನು ತೆಗಿಬೇಕಾಗತ್ತೆ. ಲಾಸ್ಟಲ್ಲೇ ನಿಮ್ಗೆ ಈ ಥರ ಎಳೆ ಎಳೆಯಾಗಿ ತೆಗಿಯೋದಕ್ಕೆ ಬರೋದಿಲ್ಲ. ನೀವು ನೋಡ್ತಾ ಇದ್ದೀರಲ್ವ, ಮಧ್ಯದು ದೊಡ್ಡದಾಗಿದೆ ಸರ್ಕಲ್ ಶೇಪು. ಸೊ ಅಲ್ಲಿವರೆಗೂ ನೀವು ಇದನ್ನು ತೆಗಿಬೇಕಾಗತ್ತೆ. ಅದಾದಮೇಲೆ ನಿಮಗೆ ತೆಗಿಯೋದಕ್ಕೆ ಬರೋಲ್ಲ. ಸೊ ಅಲ್ಲಿಗೆ ಅದು ಯೂಸ್ ಮಾಡ್ಬೋದು ಅಂತ ಅರ್ಥ. ನೋಡ್ತಾ ಇದ್ದೀರಲ್ವ, ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಲಾಸ್ಟ್ ಇದು ಒಂದು ಲೇಯರ್ ತೆಗೆದ್ವಿ ಅಂದರೆ ಅದ್ರ ನೆಕ್ಸ್ಟಿಂದ ನಿಮ್ಗೆ ಈ ಥರ ಲೇಯರ್ ಲೇಯರ್ ನೋಡೋದಕ್ಕೂ ಕೂಡ ಸಿಗಲ್ಲ. ಸೊ ನೋಡೋದಕ್ಕೆ ಸಿಗ್ತಾ ಇಲ್ಲ ಅಂದರೆ ನಮಗದು ತೆಗಿಯೋದಕ್ಕೂ ಬರಲ್ಲ. ಆವಾಗ ಅದ್ರ ಒಳಗಡೆದು ಇವಾಗ ನೋಡ್ತಾ ಇದ್ದೀರಲ್ವ, ನೆಕ್ಸ್ಟ್ ಇವಾಗ ಏನು ತೋರಿಸ್ತೀನಿ, ಇದನ್ನು ಯೂಸ್ ಮಾಡ್ಬೋದು ಅಂತ ಅರ್ಥ. ಸೊ ನಮಗೆ ನಾವು ಅಲ್ಲಿ ಇಲ್ಲಿ ಕೇಳಿರ್ತೀವಿ, ನೋಡಿರ್ತೀವಿ, ತುಂಬ ಕಷ್ಟ ಅನಿಸುತ್ತೆ. ಬಟ್ ನೀವು ಒಂದು ಸಲ ಟ್ರೈ ಮಾಡಿದ್ರೆ ಇದ್ರಷ್ಟು ಈಸಿ ರೆಸಿಪಿ ಇನ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇದನ್ನು ಬೇಯಿಸೋದು ಬೇಡ, ಏನೂ ಬೇಡ, ಹಾಗೆ ಡೈರೆಕ್ಟಾಗಿ ಕೋಸಂಬರಿ ಥರ ಮಾಡಿಕೊಂಡು ತಿನ್ಬೋದು. ಹಾಗೆ ನೀವು ಪಲಾವ್ಗೂ ಕೂಡ ಇದನ್ನು ರಾಯ್ತ ಥರ ಮಾಡ್ಕೊಂಡು ತಿನ್ಬೋದು. ಅನ್ನ ಸಾರು ಯಾವುದೇ ರೀತಿ ಡಿಶ್ ಮಾಡಿದ್ರೂ ಕೂಡ ಇದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಇದರ ಹೆಲ್ತ್ ಬೆನಿಫಿಟ್ಸ್ ಕೂಡ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಇದನ್ನು ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿವರೆಗೂ ನೀವು ಕಟ್ ಮಾಡಿ ಆದಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ಕಪ್ಪಗಾಗಿರುತ್ತಲ್ವ, ಅದನ್ನು ಕೂಡ ತೆಗೆದುಬಿಟ್ಟು ಅದಾದಮೇಲೆ ಈ ಥರ ಸ್ಲೈಸ್ ಆಗಿ ಕಟ್ ಮಾಡಬೇಕು. ಈ ಥರ ಸ್ಲೈಸ್ ಆಗಿ ಕಟ್ ಮಾಡಬೇಕಾದ್ರೆ ನಿಮಗೆ ಈ ಥರ ನಾರು ನಾರು ಥರ ಸಿಗುತ್ತೆ. ಅದನ್ನೆಲ್ಲ ನೀವು ಈ ರೀತಿಯಾಗಿ ತೆಗಿಬೇಕು. ನನ್ನ ಕೈಯಿಂದ ಯಾವ ರೀತಿ ತೆಗಿತಾ ಇದ್ದೀನಲ್ವ, ತೋರಿಸ್ತಾ ಇದ್ದೀನಿ. ನಿಮಗೆ ಕಟ್ ಮಾಡ್ತಾನೆ ಅದು ಸಿಗುತ್ತೆ. ನೀವು ಒಂದು ಸ್ಲೈಸ್ ಕಟ್ ಮಾಡಿದಾಗ ಅದ್ರ ಎರಡೂ ಕಡೆ ಸಿಗ್ತಕ್ಕಂಥ ನಾರನ್ನು ಕೈಯಿಂದ ತೆಗಿಬೇಕಾಗತ್ತೆ. ತೆಗ್ದಾದ್ಮೇಲೆ ಈ ಥರ ಸ್ಲೈಸ್ ಕಟ್ ಮಾಡಿರೋದನ್ನು ಮಜ್ಜಿಗೆಯಲ್ಲಿ ಹಾಕಿ ಒಂದು 20ರಿಂದ 30 ನಿಮಿಷ ಮಜ್ಜಿಗೆಯಲ್ಲೇ ಬಿಡಬೇಕು. ಯಾಕಂದರೆ ಇದು ಕಲರ್ ಇನ್ನೂ ವೈಟಿಶ್ ಆಗಿಯೇ ಇರಬೇಕು ನಾವು ಕೋಸಂಬರಿ ಮಾಡಿದಾಗ. ಅಂದರೆ ಈ ಥರ ಮಜ್ಜಿಗೆಯಲ್ಲಿ ಹಾಕಿಟ್ಟು ಆಮೇಲೆ ನೀವು ಮಾಡಬೇಕಾಗತ್ತೆ. ನೀವೇನಾದರೂ ಮಜ್ಜಿಗೆಗೆ ಹಾಕಿಡಲಿಲ್ಲ ಅಂದರೆ ಬ್ರೌನ್ ಕಲರ್ಗೆ ಟರ್ನ್ ಆಗುತ್ತೆ ಇದು ವೈಟ್ ಕಲರ್ ಇರೋದು. ಸೊ ಮಜ್ಜಿಗೆಯಲ್ಲಿ ಹಾಕಿಟ್ರಿ ಅಂದರೆ ಇವಾಗ ಇರೋ ಕಲರ್ ಅಷ್ಟೇ ಕಲರ್ ಇರುತ್ತೆ, ಸ್ವಲ್ಪನೂ ಚೇಂಜ್ ಆಗಲ್ಲ. ನೀವು ಕೋಸಂಬರಿ ನೋಡ್ತಾ ಇದ್ದರೆ ಸಖತ್ ವೈಟಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ತಿನ್ನೋದಕ್ಕೂ ಕೂಡ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಆದರೂ ಇದನ್ನು ಟ್ರೈ ಮಾಡಲೇಬೇಕು. ಇದರಿಂದ ಮಲಬದ್ಧತೆ ಆಗಿರ್ಬೋದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು ಅಥವಾ ಅಜೀರ್ಣ ಆಗ್ತಾ ಇದೆ ಅಂದರೆ ಅದಕ್ಕೆ ಆಗಿರ್ಬೋದು, ಮತ್ತು ಜ್ವರವನ್ನು ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ.
ಈ ಬಾಳೆ ದಿಂಡಲ್ಲಿ ತುಂಬ ಫೈಬರ್ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದಕ್ಕಿವಾಗ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನು ಹೇಳ್ದಾಗೆ ತುಂಬ ಸಿಂಪಲ್, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ತಾ ಇರೋದು. ಸೊ ಈಸಿಯಾಗಿ ನೀವು ಮನೆಯಲ್ಲಿ ಮಾಡ್ಕೋಬೋದು. ಒಂದು 20ರಿಂದ 30 ನಿಮಿಷ ಆದಮೇಲೆ ಈ ರೀತಿ ಮಜ್ಜಿಗೆಯಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ಬಾಳೆ ದಿಂಡನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಬಾಳೆ ದಿಂಡು ನಮ್ಮ ದೇಹದ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೂ ಸಹ ಉಪಯೋಗ ಮಾಡುತ್ತೆ. ಇನ್ನು ಕಿಡ್ನಿ ಸಮಸ್ಯೆನ ಬರದೇ ಇದ್ದಾಗೆ ಇದು ತಡೆಗಟ್ಟತ್ತೆ ಅಂತಲೇ ಹೇಳ್ಬೋದು. ಕಿಡ್ನಿಯಲ್ಲಿ ಬರ್ತಕ್ಕಂಥ ಕಲ್ಲುಗಳ ಸಮಸ್ಯೆಗೆ ಇದಕ್ಕಿಂತ ಬೇರೆ ಔಷಧಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದು ಕಿಡ್ನಿಯಲ್ಲಿ ಬರ್ತಕ್ಕಂಥ ಕಲ್ಲಿಗೆ ಅಷ್ಟು ಒಳ್ಳೆ ಔಷಧಿ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಕಿಡ್ನಿಯಲ್ಲಿ ಸ್ಟೋನ್ ಕಾಣಿಸ್ಕೊತು ಅಂದರೆ ಇದನ್ನು ಬಳಸೋದ್ರಿಂದ ಅದು ಎಂಥದೇ ಕಲ್ಲಾಗಿದ್ರೂ ಕೂಡ ಕರಗತ್ತೆ ಅಂತ ಹೇಳ್ತಾರೆ. ಅಂದರೆ ಈ ಬಾಳೆ ದಿಂಡು ಜೊತೆಗೆ ಸುಣ್ಣವನ್ನು ಬೆರೆಸಿ ಕುಡಿಯೋದ್ರಿಂದ ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳು ಕರಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಈ ಬಾಳೆ ದಿಂಡಲ್ಲಿ ವಿಟಮಿನ್ B6 ಮತ್ತು ಪೊಟ್ಯಾಷಿಯಮ್ ಎಲ್ಲ ಜಾಸ್ತಿ ಇರೋದ್ರಿಂದ ಕಿಡ್ನಿಯಲ್ಲಿ ಎಂಥದೇ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇವಾಗ ಬಾಳೆ ದಿಂಡನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಾದಮೇಲೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿಗೆ ಇದನ್ನು ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಹಾಗೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ಮೊಸರು, ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಹಿಮಾಲಯನ್ ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಸಿಂಪಲ್, ಇಷ್ಟೇ ಇಂಗ್ರೀಡಿಯೆಂಟ್ಸ್, ಇದಕ್ಕೆ ಮತ್ತೇನೂ ನೀವು ಆ್ಯಡ್ ಮಾಡೋದು ಬೇಡ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಅನ್ನ ಆಗಿರ್ಬೋದು, ಚಪಾತಿ, ರೊಟ್ಟಿ ಅಥವಾ ಪಲಾವ್ಗೆ ಇದನ್ನು ರಾಯ್ತ ಥರ ಆದರೂ ಕೂಡ ಬಳಸ್ಬೋದು. ಒಟ್ಟಿನಲ್ಲಿ ಅಪರೂಪಕ್ಕೆ ಒಂದು ಸಲ ಆದರೂ ಈ ಥರ ಬಾಳೆ ದಿಂಡಿನ ಮೊಸರು ಬಜ್ಜಿ ಅಥವಾ ಕೋಸಂಬರಿ ಅಂತ ಏನು ಹೇಳ್ತೀವಿ, ಇದನ್ನು ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇದರಲ್ಲಿ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇರೋದ್ರಿಂದ ಆವಾಗವಾಗ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಇಷ್ಟು ಸಿಂಪಲ್ಲಾಗಿ ಹೆಲ್ದಿಯಾಗಿರ್ತಕ್ಕಂಥ ರೆಸಿಪಿ ಯಾವ ರೀತಿ ಅನ್ನಿಸ್ತು, ಹಾಗೆ ಮಿಸ್ ಮಾಡದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.